ಮಗ, ಏನೋ ಮಾತಾಡಬೇಕು ಅಂದಲ್ಲವ, ಏನು ಮಾತಾಡ್ನೆ ಮತ್ತೆ? ಹ್ಞೂ ಅವ್ವ, ಏನೂ ಇಲ್ಲ ಕಣವ. ನಾವೇ ಮೈಸೂರಲ್ಲಿ ಮನೆ ತಕತ್ತೇವಿ. ಅಯ್ಯೋ ಮಗ, ನಿಜವ? ನಿಜ ಹೇಳ್ತಿದೀಯಾ? ತಕವ ತಕೋ, ಅಚ್ಚುಕಟ್ಟಾಗಿ ಬದುಕು ಮಗಳೇ. ಬೇಡ ಅಂದನವ ನಾನು. ಅದು ನನ್ನೇನು ಕೇಳಬೇಕು ಅಂತ. ಯಾರು ತೋರಾಕಿರೋರು? ಯಾರವ ತೋರಾಕ್ತಾರು? ಅವೋ ಅದೇ ನಮ್ಮೂರು ಗೋಪಾಲಣ್ಣ ಅಂತ ಮೈಸೂರಲ್ಲಿ ಮನೆ ಮಾಡ್ಕೊಂಡು ಬಾಡಿಗೆಗೆ ಅಂತ ಹೋಗಿದ್ದಿಲ್ವ ಆಗಲೇ ಮಗನ ಓದ್ಸಕ್ಕೆ ಅಂದ್ಬಿಟ್ಟು. ಈಗ ಕೆಲಸ ಆಗೋದಲ್ಲ. ಉಂಕತೇಳಿ ಗೋಪಾಲಣ್ಣ ನನ್ಗೆ ಗೊತ್ತು ಕಣವ, ನಾನು ನೋಡಿಲ್ಲ ಅಣ್ಣನ. ಹ್ಞೂ, ಅವರೇ ಅಂತೆ ಮೊದಲು ಬಾಡಿಗೆಗಿದ್ರಂತಲ್ಲ, ಅಲ್ಲೇ ಅವರು ಓನರು ಹೊಸ್ದಾಗಿ ಮನೆ ಕಟ್ಬಿಟ್ಟು ಗೃಹ ಪ್ರವೇಶನೇ ಮಾಡಿಲ್ವಂತೆ ಕಣವ. ಮಾರಾಕ್ತಾ ಇದ್ದಾರಂತೆ, ಏನೋ ಸಾಲ ಹೋಗೋಣ ಏನೋ ಹೆಚ್ಚಾಗಿ ಮಾಡ್ಕೊಬಿಟ್ಟು 1 ಕೋಟಿಗೆ ಬಾಳೋ ಮನೆಯ 60-70 ಲಕ್ಷಕ್ಕೆ ಕೊಡ್ತಾ ಇದ್ದಾರಂತೆ ಕಣವ. ತಕಳಿ ತಕಳಿ, ಬದುಕ್ಬೇಕು ಕಣವ. ಎಲ್ಲ ನಮ್ಮ ಕಡೆ ಎಲ್ಲ ಚೆನ್ನಾಗಿರ್ಬೇಕು. ನನಗೆ ಆಸೆ ಇರಕ್ಕಿಲ್ವಾ? ಈಗ ನೋಡು ಮಾದೇವನ ಹೆಂಗೋ ಅಚ್ಚುಕಟ್ಟಾಗಿ ನೇರ್ಪದ. ಇನ್ನೇನಾಗಬೇಕು ನಮಗೆ? ನಮ್ಮ ಕಣ್ಣಲ್ಲಿ ಇನ್ನೇನವ ನಮ್ಗೆ ಬೇಕಾಗಿರೋದು? ಹೆಂಗೋ ಅಚ್ಚುಕಟ್ಟಾಗಿರೋದೆಲ್ಲ ಬೇಕಾಗಿರೋದು. ಅದಕ್ಕೆ ಕಣವ ನಾವು ತಕತೇವಿ ಕಣೆ ಮಗ, ತಕೋ. ದುಡ್ಡು ಕಾಸ್ಗೆ ಹೆಂಗೆ ಮಾಡ್ಕೊಬಿಟ್ರವ? ಹೆಂಗೆ ಮಾಡ್ಕೊಂಡ್ರಿ ದುಡ್ಡು ಕಾಸ್ಗೆ? ಅಂದೋಸಿ ಒಡವೆ ಅವಲವ, ಅವನುವೇ ದುಡ್ಡು ಸಾಲಿಲ್ಲ ಅಂದ್ರೆ ಮನೆ ಮೇಲೆ ಲೋನ್ ತಗೊಂಡು ಮಾಡದ. ಅವ್ರು ಹೊಸಿ ದುಡ್ಡು ಮಡಗಿದಾರಂತೆ. ಎಲ್ಲ ಸೇರಿ ಆಯ್ತದೆ ಕಣವ. ಒಂದು 10 ಲಕ್ಷ ದುಡ್ಡು ಸಾಲ್ತಿಲ್ಲ ಕಣವ. 10 ಲಕ್ಷ ಸಾಲ್ತಿಲ್ವಾ? ಅಯ್ಯೋ, ಹೆಂಗಾರ ಮಾಡಿ ಒಂದಿಸ್ಕವ. ನೀನು ಮಾಡಿರಿ? ಇಲ್ಲ ಬುಟ್ಟಾಕಿ ಆದ್ರೆ ತಕೊಳ್ಳಿ, ಯಾವ್ದಾರು ಬಿಡಿ. ಅಲ್ಲ ಕಣವ, ಅಷ್ಟು ಚಂದುಳಿ ಮನೆಯ ಬುಡಕದ. ಮತ್ತೆ ಇನ್ನೇನು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರವ? ಅದಕ್ಕೆ ಕಣವ ನಿನ್ನೆ ಕೇಳೋದಂತ ಬಂದು. ಹಾಂ, ಇದೇನು ಮಗ ಹಿಂಗಂತೀಯ? ನಾನೆಲ್ಲಿ ತಂದು ಕೊಡೋನೆ ಅವ್ವ? ಈ ವರ್ಷ ತಕೊಂಡು ಮುಂದಿನ ವರ್ಷಕ್ಕೆ ಮಾರ್ತೀವಿ ಕಣವ. ಈ ವರ್ಷ ಇವತ್ತು 60 ಲಕ್ಷ ತಗೊಬಿಟ್ಟು ಮುಂದಿನ ವರ್ಷಕ್ಕೆ ಮಾರಿದ್ರು 1 ಕೋಟಿಗೆ ತಗೊಂಡಾರಂತೆ. ಒಂದು ವರ್ಷದಲ್ಲಿ 40-50 ಲಕ್ಷ ಯಾರವ ಕೊಟ್ಟರು. ನಿನ್ಗೆ 10 ಲಕ್ಷ ವಾಪಸ್ ಕೊಡ್ತೀವಿ, ಮುಂದಿನ ವರ್ಷಕ್ಕೆ ಕೊಡು. ಅವ್ವ ಇಂದಮ್ಮಯ್ಯ, ನನ್ನ ನಿಷ್ಠುರ ಮಾಡಬೇಡ ಮಗಳೇ. ನೋಡು, 10 ಲಕ್ಷವ ಅದನ್ನು ನಾನು ಕೈ ಎತ್ತಿ ಕೊಟ್ಟಿದ್ದಿಲ್ಲ ನಿನಗೆ. ಅವರೆಲ್ಲ ಹೇಳಿಕ್ಕೆ ಕೊಟ್ಟಿದ್ದು. ಎಲ್ಲನೂ ನಿನಗೆ ಕೊಟ್ಬಿಟ್ರೆ ಅವ್ರು ಸುಮ್ಮನೆ ಅದಾರವ? ಅವ್ರು ಕಂಡಿದಾರವ? ಕಂಡಿದಾರ ಅವರು. ಅವ್ರಿಗೇನು ಗೊತ್ತದದು? ಗುಟ್ಟಲ್ಲಿ ತೆಗೆದುಕೊಡು. ಹೆಂಗೆ ಗುಟ್ಟಲ್ಲಿ ತೆಗೆದುಕೊಡಕ್ಕಾಗದವ? ಅದೇ 30 ಲಕ್ಷ ದುಡ್ಡ ಬ್ಯಾಂಕಲ್ಲಿ ಹಾಕಿದಾಗ ಯಾರೋ ಮೋಸ ಮಾಡ್ಬಿಟ್ಟಿತ್ತಿಲ್ವಾ? ಅದಕ್ಕೆ ಇಲ್ಲ ಕಣೆ ಮಗ, ಮಾದೇವಂದು ನಾನು ಜಂಟಿ ಖಾತೆ ಮಾಡ್ಸಿರೋದು. ಓ, ಮಾದೇವ ಸೈನ್ ಹಾಕ್ತಾನೆ, ಕೊಡಕ್ಕಿಲ್ಲ ಕಣವ. ಅಯ್ಯೋ, ಮಾದೇವ್ ನಾನು ಹೇಳ್ತೀನಿ, ತಗೊಡವ 10 ಲಕ್ಷವ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ಮಗ. ನಾನು ನೋಡು, ಜನಗಳು ಏನನ್ನಕ್ಕಿಲ್ಲ, ಏನೋ ಕ್ವಾಪ್ತಲ್ಲಿ ಮಾತಾಡ್ಬೋದು ನಾನು. ಹಂಗೆ ಅನ್ಕೊಂಡು ಈಗ ಅಣ್ಣಗೆ ಅನ್ಯಾಯ ಮಾಡೋಕ್ಕಾಗದವ? ನಾನು ಮೋಸ ಮಾಡೋಕ್ಕಾಗದ? ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಗಂಡನ ಮೇಲೆ ನಂಗೆ ನಂಬಿಕೆನೇ ಇಲ್ಲ ಮಗ. ಸುಮ್ಮ ಕೂತ್ಕೋ. ಅವ್ವ, ಹಂಗೆ ಅನ್ಬೇಡ ನೀನು. ಹ್ಞೂ, ಯಾಕವ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಕೊಡವ, ಮುಂದಿನ ವರ್ಷ ಕೊಡ್ತೀವಿ. ನೋಡು ಮಗ, ನಿಂದ ಅಮ್ಮಯ್ಯ, ನನ್ನ ಮಾತ ಕೇಳಬೇಡ. ನನ್ನ ಮಗನಿಗೆ ನಾನು ಏನು ಮಾಡ್ಕೊಟ್ಟಿದ್ದನು? ಈಗ ಹೋಟ್ಲು ಮಾಡಿರೋದು ಅವ್ರದಯ್ಯ. ಈಗ ಮಾದೇವನ ಇರ್ತೀನಿ ಬಸ್ರಿ, ಗೊತ್ತಾ? ಆಮೇಲಿಂದ ಗೋವಿಂದನ ಗೋಸಿ ಮಾಡಬೇಡ್ದವ. ಮಾದೇವನಿಗೇನು ಬೇಕಾದಂಗೆ ಅದೇ. ಹೆಂಗಾರ ಇರಲಿ, ನಾವು ಮಾಡೋದು ಮಾಡಬೇಕು. ನಾನು ಇರೋದ್ರಲ್ಲಿ ಗೋವಿಂದಂಗೆ ಒಂದು 10 ಲಕ್ಷ, ಮಾದೇವನ್ಗೆ ಒಂದು 10 ಲಕ್ಷ, ಅಣ್ಣಂಗೆ ಒಂದು 10 ಲಕ್ಷ ಕೊಟ್ಬಿಡೋದ ಅಂತ ನಾನು ಅನ್ಕೊಂಡಿನಿ. ಸಾಯ ಗಂಟ ನಂದು, ಸತ್ ಮೇಲೆ ಅವ್ರು ಮೂರು ಜನ ಹಂಚ್ಕೊಳ್ಳಿ ಅಂತ. ನಿನ್ಗೆ 10 ಲಕ್ಷ ಕೊಟ್ಟಿನಿ. ಏನನ್ನೇ ಮೋಸ ಮಾಡಿದ್ದಾನ? ಇಲ್ಲಕ್ಕ, ಸುಮ್ಕಿರವ, ಬೇಡ. ಒಂದು ಆಮೇಲೆ ಕೇಳಿ ನಿಷ್ಠುರ ಮಾಡಬೇಡ. ಹೆಂಗೆ ಯಾಕೋ ಮನೇಲಿ ಚೆನ್ನಾಗಿವಿ, ಸುಮ್ಮನೆ ಇದ್ಬಿಡು ನೀನು. ಆ ಸುದ್ದಿನೇ ಎತ್ಬೇಡಕನ್ ಮಗ. ನಾನಂತೂ ಒಂದು ಪೇಸನ್ ಕೊಡೋಕಿಲ್ಲ. ಕೊಡ್ಬೇಕಾಗಿರೋದನ್ನು ಕೊಟ್ಟಾಗದೆ ಮುಗ್ದೋಯ್ತು. ಆಹಾ, ಅವೋ, ನಾನು ಬದುಕೋದನ್ನ ಸಹಿಸಕ್ಕಿಲ್ವಲ್ಲವ ನೀನು. ನಿನ್ನ ಹಿಂಗೆ ಅಂತ ನನಗೆ ಗೊತ್ತಿದ್ದಿಲ್ಲ ಕಣವ ನನಗೆ, ನಿನ್ನ ಬುದ್ಧಿ ಈ ಥರ ಅಂತ. ಅಲ್ಲ, ನಾನು ಬದುಕೋದು ನೀನು ಸಹಿಸ್ತಾ ಇಲ್ವಲ್ಲ ನೀನು.
ನೋಡು, ಎಲ್ಲರೂ ನನ್ನ ಮಗಳು ಮನೆ ತಕ್ಕತ್ತಲೆ, ಅವಳಿಗೆ ಕಾಸು ಕೊಟ್ಟು ಸಹಾಯ ಮಾಡೋದಂದನೆ ಬಿಟ್ಟು ಹಿಂಗೆ ನೀನೇ ಬಟ್ಟೆ ಉರಿ ಮಾಡ್ತೀಯಲ್ಲ ನೀನು. ಹೇಳಿ ನೀವ ಏನು ತಿನ್ಕೊ ಬೈತಿದ್ವ? ಶುಂಠಿ ಹಾಕಿಲ್ವಾ? ಶುಂಠಿ ಹಾಕಿಲ್ವವ? ಅದ್ರಲ್ಲಿ 50-60 ಲಕ್ಷ ದುಡ್ಡು ಆಯ್ತದೆ. ಕೊಡಾಕಿಲ್ಲ ಅಂತಿದ್ನ ನಾನು. ಏನು ತಿನ್ಕೊ ಬೈತಿದ್ನ 10 ಲಕ್ಷಕ್ಕೆ ನನ್ಗೆ ಹಿಂಗೆ ಅಂತೀಯಲ್ಲ? ಅಲ್ಲ ಕಣೆ, ನಿನ್ಗೆ 10 ಲಕ್ಷ ಕೊಟ್ಟಿನಲ್ಲ, ಅದನ್ನೇ ಕೊಟ್ಬಿಟ್ನೆ, ನೀನೇ ಇಸ್ಕೊಂಡು ಸಾಲವ? ಇಸ್ಕೊಳಕ್ಕಾಯ್ತವ ನೀನು? ನನ್ನ ದುಡ್ಡೇ ಬೇಕಾ? ಅದೇನು ನನ್ನ ದುಡ್ಡಲ್ವಾ? ನನ್ನ ದುಡ್ಡಲ್ವನೇ? ಓ, ಅದನ್ನೇ ಕೊಡೋಣೆ. ಅದನ್ನ 2-3 ವರ್ಷ ಅಂತ ಡಿಪಾಸಿಟ್ ಮಾಡ್ಬಿಟ್ಟಿನಿ ಕಣವ, ತೆಗಿಯೋಕ್ಕಾಗದ? ಏನಿಲ್ಲ, ತೆಗಿಬೋದು ಕಂತ ಹೋಗಿ ತಕೋಗು. ಏನಿಲ್ಲ, ಹೊಸಿ ಬಡ್ಡಿ ಕಮ್ಮಿ ಕಟ್ ಮಾಡ್ಕೊಂಡು ಬಡ್ಡಿ ಕೊಡಕ್ಕಿಲ್ಲ ಅಷ್ಟೇ ಕೊಡ್ತಾರೆ ಕಂತ ಹೋಗು. ತಲೆ ಕೆಡ್ಸ್ಕೊಬೇಡ, ತಕೋಗು. ಹಂಗಾರೆ ನೀನು ಕೊಡಕ್ಕಿಲ್ವ ನೀನು? ಇಲ್ಲ ಇಲ್ಲ, ಕೊಡಕ್ಕಿಲ್ಲ. ಮತ್ತೆ ಇನ್ಯಾಕೆ ಫೋನ್ ಮಾಡ್ತಿದ್ದೆ ನೀನು ಬಾ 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 ಅಂತ? ನಿನ್ಗೆ ಹೇಳಿದ್ನ ನಾನು ಕಾಸು ಕೊಡ್ತೀನಿ ಬಂದ್ಬಿಡು ನೀನು ಅಂತ? ನಾನೆಲ್ಲೋ ಹೆಂಗೋ ಇದ ಹಿಂಸೆ ಮಾಡೋಕ್ಕೆ ಬಂದಿಲ್ಲ ಅಂತ ಖುಷಿ ಪಟ್ರೆ ಇದೇ ನಿಂಗೆ ದುರ್ಬುದ್ಧಿ ಕಲ್ತಿದ್ದೀನಿ ನೀನು. ಹ್ಞೂ ಕತ್ ಬಿಡು ನೀನು. ಅವ್ರು ಇನ್ನೂ ಉಣಿಸ್ನಿಲ್ಲ ಅಂದ್ರೆ ಇನ್ನೂ ಅಡಿವೆ. ಏನು ನಿನ್ಗೆ ಹೊಸಿ ಹರಿಸ್ತಾ ಇದಾರ? ಅದಕ್ಕೆ ನಿನ್ನ ಮೂಲಗೆ ಬಿಸಾಕಿರೋದು. ಏ, ಮೂಲಗಾರು ಬಿಸಾಕ್ಲಿ, ಇನ್ನೊಂದು ತಕಾರು ಬಿಸಾಕ್ಲಿ ಕಣೆ, ಮಾಡೋದು ಅವ್ರಿಗೆ. ನನ್ನ ಕಷ್ಟ ಕಾಲಕ್ಕೆ ಕ್ವಾಪದೆ ಅಂತ ನಾನು ಮಾತು ಬೈತೀನಿ ಕಣೆ, ಬೈತೀನಿ. ಹೋದ್ರು ಒಬ್ರು ಹಿಂತಿರಿಕ ಮಾತಾಡಕ್ಕಿಲ್ಲ. ಓ ಸರಿ ಕಣೆ, ಮಾಡೋರು ಅವರೇ, ಬೈಯೋರು ಅವರೇ, ಮುನ್ಸ್ ಕಟ್ಕೊಳ್ಳೋರು ಅವರೇ ಕಣೆ. ನನಗಿರೋದೇ ಅವರು. ಓ ಕೊಟ್ಟೆನ್ ಕೂಲ್ಕೋರ್ಗು ಅಂತ ನೀನು ಕೊಟ್ಟು ಬಂದಿದ್ದು ಬಿಟ್ರೆ ಸರಿ ಬಂದದ? ಇವತ್ತು ನಿನ್ಗೆ 10 ಲಕ್ಷ ಕೊಟ್ಬಿಡ್ತೀನಿ, ಮನೇಲಿ ಜಗಳ ಉತ್ಪತ್ತಿ ಆಯ್ತದೆ. ನಿನ್ನ ಮನೆಗೆ ಬಂದ್ಬಿಟ್ರೆ ಸಾಕಬಿಟ್ಟು ಹೇಳು. ಹಂಗಾರೆ 12 ವರ್ಷ ಸಾಕು ನೀನು. ನಾನು ಸಾಕಿದೆ ಕಣವ ನಿನ್ನ ಗಂಡನ ಆಟ ನಾನು ನೋಡಿ ನೋಡಿ ಸಾಕಾಯ್ತು ಮಗ. ನೀನು ತಪ್ಪು ತಿಳ್ಕೊಬೇಡ. ಹಾಂ, ಮಗಳು ನನ್ನೊಳಾದ್ರೂ ಒಳಿ ಮೈ ನಾನು ಹಾಕಿಲ್ಲ ಯಾವುದೇ ಕಾರಣಕ್ಕೂ. ನಿನ್ನ ಕಾಲ್ಗಾರ ಬೀಳ್ತೀನಿ, ಕಾಸು ಗೀಸು ಕೇಳಿ ನಮ್ಮ ಮನೇಲಿ ಇಲ್ಲದ ಉತ್ಪತ್ತಿ ಮಾಡಬೇಡವ. ಹೆಂಗೋ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾರು ನೆಮ್ಮದಿ ಕೊಡು ನನಗೆ. ನನಗೆ ನಿಜಕ್ಕೂ ನಿನ್ನ ಗಂಡ ಸರಿಯಿಲ್ಲ, ಅವ್ನು ಮಾತು ಕಟ್ಕೊಂಡು ಅದಕ್ಕೆ ಇದಕ್ಕೆ ಅಂತ ಇದು ಮಾಡ್ಕೊಳಕ್ಕೆ ಹೋಗಬೇಡ. ನಿನ್ನ ಮನೇನೂ ತಗೊಳ್ಳೋ ಸಿಕ್ಕಿಲ್ಲ, ಹೆಂಗಿದ್ಯಾ ಹಂಗಿರು. ಓಹೋ, ನಿನ್ನ ಮೊಮ್ಮಗ ಮಾತ್ರವ ಮನೇಲಿ ತಾರ್ಸಿ ಮನೇಲಿ ಇರಬೇಕು, ನನ್ನ ಮಕ್ಕಳು ಹಳ್ಳಿಲೇ ಇರ್ಬೇಕಲ್ವ? ಅಲ್ಲ ಕಣೆ, ಅವ್ನು ತಂದಿರೋ ಯೋಗ ಅವನಿಗೆ ಕಣೆ, ಯೋಗಿ ತಂದಿದ್ದು ಜೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ ಅನ್ನಂಗೆ ಅವ್ರವ್ರ ಅದೃಷ್ಟ ಕಣೆ. ಅದನ್ನ ಯಾರು ನಿಂತು ಬದಲಾಯಿಸಕ್ಕದು? ಒಳ್ಳೆ ಚೆಂದಾಗಿ ಹೇಳ್ತಾ ಇದೀನಿ ನೀನುವೇ. ಅಯ್ಯೋ, ನೀನು ಉಪದೇಶ ಕೇಳಕ್ ಬರ್ನಿಲ್ಲ, ಮುಚ್ಚವ ಬಾಯ. ನೋಡ್ನೆ, ನೀನು ಎಷ್ಟು ಹೇಳಿದ್ರು ಅಷ್ಟೇ ಮಗ. ನಾನಂತೂ ನನ್ನ ಮಗನಿಗೆ ಮೋಸ ಮಾಡೋಕ್ಕಿಲ್ಲ. ಇವತ್ತಿಗೂ ನನ್ನ ಮಗನಿಗೆ 10 ರೂಪಾಯಿ ಕೊಟ್ಟಿರೋ ನನ್ನ ದುಡ್ಡಾಗ ಗೊತ್ತಾ? ಅದನ್ನೇ ಮನ್ಸು ಕೊರಗ್ತದೆ ನನಗೆ. ಓ ಏನೋ ಕೋಪದಲ್ಲಿ ನಾಲ್ಕು ಮಾತಾಡ್ತೀನಿ ಅಂದ್ಬಿಟ್ಟು ಎತ್ತಿಲ್ವನೇ ಅವನ ನಾನು. ಅವ್ನಿಗೆ ಯಾಕೆ ನ್ಯಾಯ ಮಾಡೋಣ ನಾನು? ಅಲ್ಲ, ನಿನಗೆ ಕೊಟ್ಬಿಡ್ತೀನಿ ಅಂತಂದಿದ್ದಾನ? ನಾನು ಯಾರಿಗೂ ಕೊಡಕ್ಕಿಲ್ಲ. ನಾನು ಇರೋ ಗಂಟೆ ನಾನು ಸತ್ತ ಮೇಲೆ ಹಂಚ್ಕೊಳ್ಳಿ ಅಂತ ನಾನಿರೋದು. ನಾ ಆಗ ನೀನು 1 ರೂಪಾಯಿ ಕೇಳಬೇಡ. ಯಾಕೆ ಅಣ್ಣನ್ಗೆ ಆಸ್ತಿ ಸಿಗಕ್ಕಿಲ್ಲ? ನನಗೆ ಏನು ಆಸ್ತಿ ಕೊಟ್ಟಿದೀಯಾ? ಓಹೋ, ಏನಿಲ್ವ ನಿನಗೆ? ಏನಿಲ್ವ ನಿನಗೆ? ನಿನ್ನ ಬದುಕು ಬಾಳಿಗೆಲ್ಲ ಉಳು ಬಿದ್ದಿದ್ದದ, ಉಳು ಸುರಿದಿದ್ದದ. ಪಾಪ ನನ್ನ ಮುಗಿ ಏನಿದ್ದದು ಅಂತ ಒಳ ಚೆನ್ನಾಗಿ ಮಾತಾಡ್ತೀಯ. ಎಲ್ಲರ ಅಣ್ಣ ಚೆನ್ನಾಗಿ ಬದುಕಲಿ ಬಾಳ್ಲಿ ಅಂತ ಬಿಟ್ಟು ಹಿಂಗೆಲ್ಲ ದುರ್ಬುದ್ಧಿ ಕಲ್ತಿದ್ಯಲ್ಲ ನೀನು. ಯಾಕೆ ನೀನು ಕೇಳ್ಗಲ್ಕ ನಾಯಿ ಮೊಟ್ಟೆ ತಂಗಿ ಈ ಬುದ್ಧಿ ಕಲ್ತಿದ್ಯಾ ನೀನು? ಓ, ನ್ಯಾಯ ಬುದ್ಧಿ ಕಲಿ ನೀನು. ಕಲಿತಾರೆ ಕಲಿತಾರೆ, ನಿನ್ನ ಕೈಲಿ ಬುದ್ಧಿ ಹೇಳ್ಸ್ಕೊಳಕ್ಕೆ. ಯಾಕೆ ಫೋನ್ ಮಾಡಿದೆ ನೀನು? ಇನ್ನೊಂದ್ಸತಿ ಫೋನು ಮಾಡಬೇಡ, ನಾನು ಬರೋಕ್ಕೂ ಇಲ್ಲ. ಹೋಗ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ನೋಡು, ನಾನು ದುಡ್ಡಂತೂ ಕೊಡಕ್ಕಿಲ್ಲ. ಸುಮ್ಮನೆ ನೀನು ಈಗ ನಗ್ನಗಿತ್ತವ ಅಡುಗೆ ಮಾಡ್ತಾಳೆ ರಶ್ಮಿ, ಊಟ ಮಾಡ್ಕೊಂಡು ಹೋಗು. ಊಟ ಮಾಡ್ಕೊ ಹೋಯ್ತೀನಿ ಊಟವ. ನಿನ್ನ ಏನು ಊಟ ಕಂಡಂಗೆ ಬಂದಿನ ಅನ್ನ ಕಂಡಂಗೆ. ಅದಕ್ಕೆ ದುರಂಕಾರ ಒಳ್ಳೇದಲ್ಲ ಯಾವ್ದಕ್ಕೂ. ಅನ್ನೋದ್ ಮೇಲೆ ದುರಂಕಾರ ಆಡ್ಬೇಡ ಕಣೆ ನೀನು. ಏನು ನೀನು ಸರಿನೇ ದುರಂಕಾರ ಕಲ್ತಿರೋಳು? 10 ಲಕ್ಷ ದುಡ್ಡು ಕೊಟ್ಟು ತಪ್ಪು ಮಾಡಿದೆ ನಾನು. ಮೊದಲು ಸರಿಯಾಗಿದ್ದೆ ನೀನು, ದುಡ್ಡು ಕಂಡ ಮೇಲೆ ನಿನಗಾಗಿದ್ದು. ಅಯ್ಯೋ ಅಯ್ಯೋ, ಕೊಟ್ಬಿಟ್ಟಿದ್ದೆ ಬಿಡು, ದುಡ್ಡನ್ನೇ ಕಾಣ್ದಂಗೆ ಕುಂತಿದ್ದ ನಾನು. ನೀನು 10 ಲಕ್ಷ ಕೊಟ್ಬಿಟ್ಟಿದ್ಯಲ್ಲ, ಬಿಸಾಕ್ತೀನಿ ಹೋಗಿ ನಾಳೆಗೆ ತಂದು ನಿನ್ನ ಮಕ್ಕಳ ಮೇಲೆ. ಬಿಸಾಕವ ಬಿಸಾಕು. ನೀನಾರ ಸಾವುಕಾರ್ಗಿತಿ, ನಿನಗೆ ದುಡ್ಡು ಬೇಡ ಅಂದ್ರೆ ನಾನು ಬೇಡ ಅನ್ನಕ್ಕದ. ಮೊದಲು ತಗಬಾ, ತತ್ತೀನಿ. ಏನು ಧರ್ಮಕ್ಕೆ ಬದಿಕಳ ಕೊಟ್ಟಿರಕ ಹೋಗು ನೀನು. ಮತ್ತೆ ಎಲ್ಲ ನೀನೇ ಮಾತಾಡ್ತೀಯಲ್ಲ ನಿಮಗ? ಅಯ್ಯ, ಮಾತಾಡ್ತೀನಿ, ಹುಚ್ಚು ಬಂದದಲ್ಲ ಅದಕ್ಕೆ ನನಗೆ. ನೋಡು, ನೀನು ಅಂಕ ಬಿಂಕದ್ ಮಾತಾಡ ಅಂತ ಆಡ್ಬೇಡ ಮಗ ನೀನು. ನಾನು ಬೇರೆ ಅವಳ ಇಷ್ಟ ಗಂಟೆಗೆ ಮಾತಾಡಿದ್ರೆ ಕೆಪಾಲ ಸೇರ್ಸೊಡೆಯನ ನಾನು, ಗೊತ್ತಾ?
ಸುಮ್ಮನೆ ಬಾಯಿ ಮುಚ್ಕೊಂಡು ಅದೇನು ನಿನ್ನ ಬಂಗ ನೀನು ನೋಡೋಗು. ನಡಿ, ಅಡುಗೆ ಮಾಡಿ ಊಟ ಮಾಡ್ಕೊಂಡು ನಗ್ನಗಿತಾ ಹೋಗಿ. ಏನೋ ಒಳ್ಳೇದಾಲಿ ಅಂತ ಹಾರೈಸವ. ಆಯ್ತು, ಅವ್ರ ಮನೆಗೆ ಯಾವತ್ತು ಹೆಣ್ಮಕ್ಳು ಒಳ್ಳೇದಾಲಿ ಅನ್ಬೇಕು. ನನಗೆ ನಾನು ಕೆಟ್ಟದಾಗಬೇಕು ಅಲ್ವಾ? ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ಲ ಅಲ್ವಾ? ನಾನೇ ಇವಾಗ ಹಂಗೆ ಬಂದಿದ್ದನ್ನ ಇಷ್ಟ ಇಲ್ಲ ಅಂತ ಚೆನ್ನಾಗಿರ್ನೇ ಬೇಡ ಅಂದಿದ್ದಾರೆ. ಇಟ್ಕೊಂಡಿದ್ದಾರನ್ನೇ ಚೆನ್ನಾಗಿರ್ಬೇಡ ನೀನು ಅಂತ. ಓ, ಯಾವತ್ತು ಅಪ್ಪನ ಮನೆ ಆಸೆ ಮಾಡಕ್ ಹೋಗ್ಬೇಡಿ ನೀವು. ಓಹೋ, ನೀನು ಯಾಕೆ ಮತ್ತೆ? ನೀನು ಯಾಕೆ ನಿಮ್ಮ ಅಪ್ಪನ ಮನೆ ಇಸ್ಕೊಂಡಿದ್ದಿ? ನಮ್ಮ ಅಣ್ಣದಿರಿದಾರ, ನನ್ನ ತಮ್ಮದಿರಿದಾರ, ವಿಧಿ ಇಲ್ಲ ಇಸ್ಕೊಂಡಿವ್ನಿ. ಇದ್ದಿರ್ ಬಿಟ್ಕೊಡ್ತಿದ್ದ ನೀನು. ಕೂತ್ಕೋ ನೀನು, ಬುಡ್ದವಳು ಕತೆ. ವಾ, ನೀನು ಕೂಡ ನಾನು ಜಗಳ ಆಡೋಕ್ಕೆ ನಂಗೆ ಇಷ್ಟ ಇಲ್ಲ ಮಗ. ಬಂದಿದ್ದಿ ತಾನೇ, ನಗ್ನಗಿತ ಉಂಡ್ಬಿಟ್ಟು ಹೋಗು. ನಂತ ಒಂದು ಒಂದು ರೂಪಾಯಿಯೂ ಇಲ್ಲ. ಸುಮ್ಮನೆ ನನ್ನ ನಿಷ್ಠುರ ಮಾಡಕ್ಕೆ ಹೋಗ್ಬೇಡ. ನಾನು ಕೊಡೋಳು ಅಲ್ಲ. ಕೊಡಬೇಕಾಗಿತ್ತು 10 ಲಕ್ಷ ಕೊಟ್ಟಿನಿ, ಅದು ನಾನು ಕೊಡೋಕ್ಕೂ ಇಷ್ಟ ಆಯ್ತಿದ್ದಿಲ್ಲ. ಏನೋ ಮನೇಲೆಲ್ಲ ಹೇಳಿದ್ರಲ್ಲ ಅಂದ್ಬಿಟ್ಟು, ಅಯ್ಯೋ ನನ್ನ ಮಗಳು ಕೆಟ್ಟವಳು ಅಂದ್ಬಿಟ್ಟು ಕೊಟ್ಟೆ. ನೀನು ಈ ಥರ ಮಾತಾಡೋಳು ನೀನು ನಾಳೆ ದಿವಸಕ್ಕೆ ಏನು ಮಾಡೋಕಿಲ್ಲ ಅಂತ ಕಾಣೋಣ ನಾನು. ಹಾಂ, ಸರಿಲ್ಲ ನಿನ್ ಕತ್ ಬಿಡು ನೀನು. ಸರಿಲ್ಲ ಕತೆ. ದುಡ್ಡು ಕಂಡಾಗ ನೀನು ಬದಲಾದಿ ನೀನು. ನಾನು ಎಲ್ಲರೂ ಕೊಟ್ಟು ಹೇಳ್ಕತ್ತಿದ್ದೆ ನನ್ನ ಮಗಳು ಚಂದ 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 ಅಂತ. ನೀನು ಈ ಥರ ಮಾತಾಡ್ತಿದ್ದಿಲ್ಲ ನೀನು. ದುರಾಸೆ ಮನ್ಸೂರ್ಗಿರ್ಬೇಕು ಇಷ್ಟು ಮಟ್ಟಿಗೆ. 10 ಲಕ್ಷ ಕೊಟ್ಟಿಲ್ವಣೆ, ಬೇರೆದಾಗೆ ಸುಮ್ಮನೆ ಆಯ್ತಿದ್ರಣೆ. ನನ್ನ ಮಗ ಒಂದು ದಿವಸ ನಿನ್ನ ಮಗಳಿಗೆ ಮಾತ್ರ ಕೊಟ್ಟೆ, ನಾನು ಕೊಟ್ಟ ನೀನು ಅಂತ ಒಂದು ದಿವಸ ಒಂದು ಬಾಯ್ ಬಿಟ್ಟಂದಿಲ್ಲ. ಎರ್ತಿ ಕಲಿ ಸಂಘ ತಗಸ್ಕೊಂಡು ಹೋಟ್ಲು ಮಾಡ್ಕೊ ಹೋಯ್ತಾನೆ. ಬೇರೆದಾಗೆ ಸುಮ್ಕಾಗರ ಕೊಡು ಅಂತಾನೆ ಅನ್ನೋರು. ಮಗ ಏನಾರ ಹಂಗಂದನ್ನೇ ನೋಡ್ತೀನಿ ಸುಮ್ಕಿರವ. ಅದು ಎಷ್ಟು ದಿವಸ ಕಂಡು ನಿನ್ನ ಮಗ ನೋಡ್ಕೊಂಡನು ಅಂತ ನಾನುವೇ ಸತ್ರು ನಿನ್ನ ಮನೆ ಬಾಕ್ಲಂತ ನಂಗೆ ಬರಕಿಲ್ಲ. ಮಾಡ್ರು ನಾನು ಸೊಸೆ ಕೈ ಮಾಡ್ಸ್ಕೊತೀನಿ ಇಲ್ವಾ? ಅವಳು ಮಾಡಿಲ್ವಾ? ಹೋಗಿ ಹೊಳೆ ಬಾವಿ ಎಲ್ಲ ಕೆರೆ ನೀರು ತುಂಬಿ ಮಳಬು ಮಳುದಿ ಎಲ್ಲ ತುಂಬ ನಿಂತವೆ. ಹೋಗಿ ಮುಳುಗ್ತೀನಿ ಹೊರ್ತು ನಿನ್ನ ಮನೆಗೆ ಬರಕಿಲ್ಲ. ನೀನೇ ನಿಂಗೆ ಬಿಂಕುದ್ ಮಾತಾಡಿ. ನೀನು ಏನು ಎಷ್ಟು ಕೊಟ್ಟು ಮಾಡಿದ್ದೀನಿ ಅದೇ ತೋರಿಸ್ಬೇಕಾಯ್ತು ನಾನು ವರ್ಷೆಯ. ಅಯ್ಯೋ ಅಯ್ಯೋ ಅಯ್ಯೋ, ತೋರಿಸ್ದೆ ನೀನು ವರ್ಷೆಯ. ನಿನ್ನೇನು ಕೊಡ್ದವ್ರೆ ನಿನ್ನಿಂದ ನೀನು ಬೆಳ್ಕರೆ ಕಿಡ ಹೋಗು. ಮತ್ತು ನಡಿ, ಬಾಯಿ ಮುಚ್ಕೊಂಡು ತಿನ್ಬಿಟ್ಟು ಹೋಗ್ಬಾ. ಬೇಡ ಕಣವ, ಬೇಡ ನನಗೆ. ನಮ್ಮಿಂದ ಯಾಕೊಂದು ಹೊತ್ತು ಊಟಕ್ಕೆ ದಂಡ ಮಾಡ್ಕೊಂಡಿರಿ. ಕರ್ಕೊ ಹೋಯ್ತೀನಿ ನನ್ನ ಗಂಡನ. ಹೋಗು, ಕರ್ಕೊಂಡು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.